ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಹತ್ತು ವರ್ಷಗಳಲ್ಲಿ ಕಡೆಗೂ ಸಾಧಿಸೇ ಬಿಟ್ರಲ್ಲ Modi. ಭಾರತದಲ್ಲಿ ಆಗಿರೋದು ಏನು ಅನ್ನುವ ಪಕ್ಕಾ ಲೆಕ್ಕವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇದು ಇಡೀ ದೇಶದ ನಾಗರಿಕರು ಕಣ್ಣರಳಿಸಿ ನೋಡುವಂತಹ ಲೆಕ್ಕ. ನಿಜಕ್ಕೂ ನಾಯಕತ್ವ ಎಷ್ಟು ಮ್ಯಾಟರ್ ಆಗುತ್ತೆ ಮತ್ತು ಭಾರತ ಯಾಕೆಷ್ಟು ಸ್ಟ್ರಾಂಗ್ ಆಗಿದೆ? ಟ್ಯಾರಿಫ್ ವಾರು, ಜಾಗತಿಕ ಬಲಿಷ್ಠ ರಾಷ್ಟ್ರಗಳ ನಡುವಿನ ಯುದ್ಧ, ಚೀನಾ ಮತ್ತು ಅಮೆರಿಕ ನಡುವಿನ ಜಟಾಪಟಿ, ಬೇಕಾದಷ್ಟು ಸಮಸ್ಯೆಗಳಾಗ್ತಿವೆ. ರಷ್ಯಾ ಜೊತೆಗಿನ ಸಂಬಂಧ ಕಡಿದುಕೊಳ್ಳೋದಕ್ಕೆ ಒತ್ತಡದ ಮೇಲೆ ಒತ್ತಡ ಬರ್ತಾ ಇದ್ರು, ಅದನ್ನೆಲ್ಲ ಮೆಟ್ಟಿ ನಿಂತಿದೆ ಭಾರತ. ಹೀಗಾಗೋಕೆ ಯಾಕೆ ಸಾಧ್ಯ ಆಯಿತು? ಎಲ್ಲದಕ್ಕೂ ಭಾರತ ಇವತ್ತು ಆಕ್ಷನ್ ತಗೊಳ್ತಿದೆಯಲ್ಲ ಅಮೆರಿಕನ ಎದುರು ಹಾಕೊಂಡು, ಇದಕ್ಕೆ ಕಾರಣ ಏನು? ಹತ್ತು ವರ್ಷಗಳ ಪ್ರಯತ್ನ ಹೆಂಗ್ ಫಲ ಕೊಟ್ಟಿದೆ ಅನ್ನೋ ಡೀಟೇಲ್ಸ್ ನಾನು ಮುಂದೆ ಇಡ್ತಾ ಹೋಗ್ತೀವಿ ನೋಡಿ. ಇದು ಭಾರತೀಯರಿಗೆ ಬಿಗ್ ಬಿಗ್ ನ್ಯೂಸ್. ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಈ ಡೀಟೇಲ್ಸ್ ನೋಡೋಕ್ಕಿಂತ ಮುಂಚೆ ಒಂದು ಶುಭ ಸುದ್ದಿ. ಫಿಚ್ ಕೊಡ್ತಾ ಇರುವಂತಹ ಜಿ ಡಿ ಪಿ ಫೋರ್ಕಾಸ್ಟ್ ನೋಡಿ. ಭಾರತದ ಜಿ ಡಿ ಪಿ ಆರೂವರೆ percent, six point five percent ಅಂತ ಪ್ರೆಡಿಕ್ಷನ್ ಕೊಟ್ಟಿದ್ರು. ಈಗ ಸಿಕ್ಸ್ ಪಾಯಿಂಟ್ ನೈನ್ ಪರ್ಸೆಂಟ್ ಅಂತ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಪ್ರೆಡಿಕ್ಷನ್ ಕೊಡ್ತಿದ್ದಾರೆ. ಇದರಲ್ಲಿ ಏನಿದೆ ವಿಶೇಷ ಅಂತ ಕೇಳಿದ್ರೆ, ಇತ್ತೀಚೆಗೆ ಪ್ರತಿಷ್ಠಿತ ಜಾಗತಿಕ ರೇಟಿಂಗ್ ಏಜೆನ್ಸಿಗಳು ಪದೇ ಪದೇ ಭಾರತದ ಗ್ರೋತ್ ರೇಟನ್ನು ಮಾಡಿಫೈ ಮಾಡ್ತಾನೆ ಇರ್ತಾರೆ. ಕಡಿಮೆ ಕೊಟ್ಟಿದ್ದನ್ನ ಇಲ್ಲ ಇಲ್ಲ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಇಷ್ಟ ಆಗತ್ತೆ ಅಂತ ಚೇಂಜ್ ಮಾಡಿ ಆ್ಯಡ್ ಮಾಡಿ ಕೊಡ್ತಾ ಇದ್ದಾರೆ. ಯಾಕೆ ನೋಡಿ, ಈ ಫಿಚ್ ಕೊಡ್ತಾ ಇರುವಂಥ ಈಗ ಮಾಡಿಫೈಡ್ ರೇಟಿಂಗ್ ಹೇಳ್ತಾ ಇರೋದು, ಇಲ್ಲಿ ಡೊಮೆಸ್ಟಿಕ್ ಕನ್ಸಂಪ್ಷನ್ ತುಂಬ ಚೆನ್ನಾಗಾಗತ್ತೆ, ಸೊ ಗ್ರೋತ್ ರೇಟ್ ಇನ್ನೂ ಚೆನ್ನಾಗಾಗುತ್ತೆ, ಸಿಕ್ಸ್ ಪಾಯಿಂಟ್ ನೈನ್ ತನಕ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ. ಈಗ ಮೊನ್ನೆ ಬಂತಲ್ಲ, ರಿಲೀಸ್ ಆಯ್ತಲ್ಲ ಜಿ ಡಿ ಪಿ, ಎಲ್ಲರಿಗೂ ಸರ್ಪ್ರೈಸು. ಎಲ್ಲ ಪ್ರೆಡಿಕ್ಷನ್ನು ಕೂಡ ನಾವು ಹಿಂದಿಕ್ಕಿ ಸೆವೆನ್ ಪಾಯಿಂಟ್ ಏಯ್ಟ್ ಯಾರೂ ಊಹೆನೂ ಮಾಡಿರಲಿಲ್ಲ. ಸೊ ಇಲ್ಲಿ ಜಿ ಎಸ್ ಟಿ ದರ ಕಟ್ ಮಾಡಿದ್ದು ಡೊಮೆಸ್ಟಿಕ್ ಕನ್ಸಂಪ್ಷನ್ ಜಾಸ್ತಿ ಮಾಡ್ತಾ ಇದೆ. ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಭಾರತ ಸರ್ಕಾರ ತಗೊಳ್ತಾ ಇರುವಂತಹ ನಿರ್ಧಾರಗಳು ಹೇಗೆ ಭಾರತ ಭವಿಷ್ಯವನ್ನ ಮತ್ತಷ್ಟು ಇನ್ನಷ್ಟು ಗಟ್ಟಿಗೊಳಿಸ್ತಾ ಇದೆ ಎಲ್ಲ ಸವಾಲುಗಳ ನಡುವೆ ಅನ್ನೋದನ್ನ ಹೇಳ್ತಾ ಇದೆ ಇದು ಅಲ್ವಾ. ಈಗ ವಿತ್ ನಂಬರ್ ನೋಡ್ತಾ ಹೋಗೋಣ, ಭಾರತ ಎಲ್ಲಿಗೆ ಬಂದು ನಿಂತಿದೆ ಅನ್ನೋದನ್ನ. ಹತ್ತು ವರ್ಷಗಳಲ್ಲಿ ಭಾರತದಲ್ಲಿ ಏನು ಬದಲಾಗಿದೆ, ಭಾರತದ ಭವಿಷ್ಯ ಎಷ್ಟು ಗಟ್ಟಿಯಾಗಿದೆ ಅನ್ನೋದನ್ನ ಹೇಳ್ತಾ ಇರೋ ನಂಬರ್ಸ್ ಇದೆಲ್ಲ. ಈಗ ಸೆಮಿಕಾನ್ ಅಂದ್ರೆ ಸೆಮಿಕಂಡಕ್ಟರ್ ಭಾರತದಲ್ಲಿ ಆ ವಲಯಕ್ಕೆ ಯಾವ ರೀತಿ ಒತ್ತು ಕೊಡ್ತಿದ್ದಾರೆ Modi, ಭವಿಷ್ಯವೇ ಅದರ ಸುತ್ತ ತಿರುಗ್ತಾ ಇರುವಾಗ ಭಾರತ ಸೆಮಿಕಂಡಕ್ಟರ್ ಸೂಪರ್ ಪವರ್ ಆಗೋದಿಕ್ಕೆ ಹೊರಟಿರೋದು ತಡವಾಗಿ ಶುರುವಾಗಿದೆ ಅಂತ ಆಗಾಗ ಹೇಳ್ತಿರ್ತಾರೆ. ಮೊದಲೇ ದಶಕಗಳ ಹಿಂದೆ ಇದನ್ನು ಅರಿಯದೆ ಹೋದ್ರು ಅವತ್ತಿದ್ದವರು, ಈಗ ತಡವಾಗಿ ಶುರು ಮಾಡಿದೀವಿ, ಆದ್ರೆ ನಾವು ಹಿಂದೆ ಬೀಳಲ್ಲ ಅಂತ ಸದಾ ಹೇಳ್ತಾ ಇರುವಂಥ Modi ಅಸಲಿಗೆ ಭಾರತ ಎಲ್ಲಿಗೆ ಬಂದು ನಿಂತಿದೆ ಅನ್ನೋದು ನೋಡ್ತಾ ಹೋಗೋಣ. Production of electronic goods, electronic goods ನಮ್ಮಲ್ಲಿ ಎಷ್ಟು ತಯಾರಾಗ್ತಿತ್ತು ಎರಡ್ ಸಾವಿರದ ಹದಿನಾಲ್ಕು ಹದಿನೈದು ಅಂದ್ರೆ Modi ಬಂದಾಗ ಅದುವರೆಗಿನ ಪ್ರೊಡಕ್ಷನ್ ಎಷ್ಟಿತ್ತು ಅಂದ್ರೆ ಒಂದು ಪಾಯಿಂಟ್ ಒಂಬತ್ತು ಲಕ್ಷ ಕೋಟಿ ರೂಪಾಯಿ ಮೌಲ್ಯದ್ದು.
ಈಗ ಎಷ್ಟಿದೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪರ ಇಪ್ಪತ್ತೈದರಲ್ಲಿ? ಹನ್ನೊಂದು ಪಾಯಿಂಟ್ ಮೂರು ಲಕ್ಷ ಕೋಟಿ ಮೌಲ್ಯ. ಒಂದು ಪಾಯಿಂಟ್ ಒಂಬತ್ತು ಲಕ್ಷ ಕೋಟಿಯಲ್ಲಿ ಹನ್ನೊಂದು ಪಾಯಿಂಟ್ ಮೂರು ಲಕ್ಷ ಕೋಟಿಯಲ್ಲಿ ಆರು ಪರ್ಸೆಂಟು ಅಂದರೆ ಸಾರಿ ಆರು ಪಟ್ಟು ಇನ್ಕ್ರೀಸ್ ಆಗಿದೆ. ಇನ್ನು ಎಕ್ಸ್ಪೋರ್ಟ್ ಎಷ್ಟು ಮಾಡ್ತಿದ್ವಿ? ಎಲೆಕ್ಟ್ರಾನಿಕ್ ಗೂಡ್ಸ್ ಎಕ್ಸ್ಪೋರ್ಟ್ ನಾವು ರಫ್ತು ಮಾಡ್ತಿರೋದು ಎಷ್ಟು ಜಾಸ್ತಿ ಆಗಿದೆ ನೋಡಿ. ಮೂವತ್ತೆಂಟು ಸಾವಿರ ಕೋಟಿ ಮೌಲ್ಯದ್ದು ರಫ್ತಾಗ್ತಿತ್ತು ಭಾರತದಿಂದ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರ ಅವಧಿಯಲ್ಲಿ, Modi ಜಸ್ಟ್ ಎಂಟ್ರಿ ಕೊಟ್ಟಾಗ ಅಲ್ಲಿವರೆಗಿನ ಪರಿಸ್ಥಿತಿ. ಈಗ ಎಷ್ಟಾಗ್ತಿದೆ? ಮೂರು ಪಾಯಿಂಟ್ ಎರಡು ಏಳು ಲಕ್ಷ ಕೋಟಿ, ಅಂದ್ರೆ ಎಂಟು ಪಟ್ಟು ಜಾಸ್ತಿ ಆಗಿದೆ. ಮೊಬೈಲ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ ಎಷ್ಟಿತ್ತು? ನಿಮ್ಗೆ ಅಚ್ಚರಿ ಆಗುತ್ತೆ ಈ ನಂಬರ್ ನೋಡಿದ್ರೆ. ಮೊಬೈಲ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸು India ದಲ್ಲಿ ಇದ್ದಿದ್ದು ಎರಡು ಸಾವಿರದ ಹದಿನಾಲ್ಕು ಹದಿನೈದರ ಅವಧಿಯಲ್ಲಿ ಎರಡು. ಈಗ ಎಷ್ಟಾಗಿದೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ? ಮುನ್ನೂರು. ಸೊ ನೂರೈವತ್ತು ಪಟ್ಟು ಜಾಸ್ತಿ. ಇನ್ನು ಪ್ರೊಡಕ್ಷನ್ ಆಫ್ ಮೊಬೈಲ್ಸ್ ಎಷ್ಟಾಗ್ತಿತ್ತು ಆವಾಗ? ಹದಿನೆಂಟು ಸಾವಿರ ಕೋಟಿ ಮೌಲ್ಯದ ಪ್ರೊಡಕ್ಷನ್ ಭಾರತದಲ್ಲಿ ಆಗ್ತಿತ್ತು ಮೊಬೈಲ್ ಫೋನ್ಸ್. ಈಗ ಎಷ್ಟಾಗಿದೆ? ಇದು ಕೂಡ ನೀವು ಬೆರಗಾಗಿ ಹೋಗ್ತೀರಾ. ಐದು ಪಾಯಿಂಟ್ ನಾಲ್ಕು ಐದು ಲಕ್ಷ ಕೋಟಿ, ಹದಿನೆಂಟು ಸಾವಿರ ಕೋಟಿ, ಐದು ಪಾಯಿಂಟ್ ನಾಲ್ಕು ಐದು ಲಕ್ಷ ಕೋಟಿ, ಇಪ್ಪತ್ತೆಂಟು ಪಟ್ಟು ಇನ್ಕ್ರೀಸ್ ಆಗಿದೆ. ಇನ್ನು ಎಕ್ಸ್ಪೋರ್ಟ್ ಎಷ್ಟಾಗ್ತಿತ್ತು ಮೊಬೈಲ್ ಫೋನು? ಒಂದೂವರೆ ಸಾವಿರ ಕೋಟಿ ಮೊತ್ತದ ಎಕ್ಸ್ಪೋರ್ಟ್ ಆಗ್ತಿತ್ತು ಆಗ. ಈಗ ಎರಡು ಲಕ್ಷ ಕೋಟಿ ಮೌಲ್ಯದ ಮೊಬೈಲ್ ಫೋನ್ಸ್ ಎಕ್ಸ್ಪೋರ್ಟ್ ಆಗ್ತವೆ. ಇನ್ನು ಮೊಬೈಲ್ ಫೋನ್ ಇಂಪೋರ್ಟ್ ಎಷ್ಟಾಗ್ತಿತ್ತು? ನಮ್ಮಲ್ಲಿ ಪ್ರೊಡಕ್ಷನ್ ಆಗಲ್ಲ ಅಂದಮೇಲೆ ಇಂಪೋರ್ಟ್ ಆಗಬೇಕಲ್ಲ. ಆವಾಗ ಎಪ್ಪತ್ತೈದು ಪರ್ಸೆಂಟ್ ಡಿಮ್ಯಾಂಡಿನ, ದೇಶದ ರಿಕ್ವೈರ್ಮೆಂಟ್ ಡಿಮ್ಯಾಂಡ್ ಎಷ್ಟಿತ್ತು ಅಂದರೆ ಎಪ್ಪತ್ತೈದು ಪರ್ಸೆಂಟನ್ನು ತರಿಸ್ಕೊಳ್ಳಾಗ್ತಿತ್ತು, ಹೊರಗಡೆಯಿಂದ ಇಂಪೋರ್ಟ್ ಮಾಡ್ಕೊಳ್ಳಾಗ್ತಿತ್ತು. ಈಗ ಝೀರೋ ಪಾಯಿಂಟ್ ಝೀರೋ ಎರಡು ಪರ್ಸೆಂಟ್ ಮಾತ್ರ ನಾವು ಹೊರಗಡೆಯಿಂದ ತರಿಸ್ಕೊಳ್ತೀವಿ. ಇದು ಎಲೆಕ್ಟ್ರಾನಿಕ್ ಗೂಡ್ಸ್ ಮತ್ತು ಮೊಬೈಲ್ ಫೋನ್ ಪ್ರೊಡಕ್ಷನ್ ರಫ್ತು ವಿಚಾರದಲ್ಲಿ ಭಾರತ ಎಲ್ಲಿಗೆ ಹೋಗಿ ತಲುಪಿದೆ. ಸೆಮಿಕಂಡಕ್ಟರ್ ವಲಯದಲ್ಲಿ ಸೂಪರ್ ಪವರ್ ಆಗೋದಿಕ್ಕೆ ಭಾರತ ಒಂದೊಂದೇ ಒಂದೊಂದೇ ಹೆಜ್ಜೆ ಇಡ್ತಿರೋದನ್ನು ಗಮನಿಸ್ತಾ ಇದ್ದೀವಿ. ಭಾರತ ಏನು ಮಾಡ್ತಾ ಇದೆ, ಹತ್ತು ವರ್ಷಗಳಲ್ಲಿ Modi ನಾಯಕತ್ವದಲ್ಲಿ ಬದಲಾಗಿರೋದೇನು ಅನ್ನೋದರ ಪಕ್ಕಾ ಲೆಕ್ಕ ಕೊಡ್ತಿರುವಂಥ ಒಂದು ರಿಪೋರ್ಟ್ ಅಷ್ಟೇ ಇದು. ನೋಡಿ, ಈಗಾಗಲೇ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಹತ್ತೊಂಬತ್ತು ಕೋಟಿ budget electronics components manufacturing scheme ಅಂತಾನೆ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಲಾಂಚ್ ಆಗಿದೆ. ಅದಕ್ಕೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮೀಸಲಿಡಲಾಗಿದೆ. ಇನ್ನು ಗವರ್ಮೆಂಟ್ ಈಗ ಸೆಮಿಕಂಡಕ್ಟರ್ ಎಕೋಸಿಸ್ಟಮ್ ಅನ್ನ ಬಿಲ್ಡ್ ಮಾಡ್ತಿದೆ. ಈಗ ಭವಿಷ್ಯದಲ್ಲಿ ನಮ್ಮ ಟಾರ್ಗೆಟ್ ಪ್ರಕಾರ ಎರಡ್ ಸಾವಿರದ ಮೂವತ್ತರಾಚೆಗೆ ಗುರಿ ತಲುಪಬೇಕಂದ್ರೆ ಅದಕ್ಕೆ ತಕ್ಕಂಗೆ ವರ್ಕ್ ಫೋರ್ಸ್ ರೆಡಿ ಮಾಡಬೇಕು, ಸ್ಕಿಲ್ಡ್ ಟೆಕ್ನಿಷಿಯನ್ಸ್ ರೆಡಿ ಮಾಡಬೇಕು, ಅದೇ ರೀತಿಯಲ್ಲಿ ಕೋಚಿಂಗ್ ಆಗ್ಬೇಕಲ್ವಾ? ಆ ಎಕೋಸಿಸ್ಟಮ್ನ ರೆಡಿ ಮಾಡ್ತಾ ಇದೆ. ಸೆಮಿಕಾನ್ India ಗೆ ಯಾವ ರೀತಿ ಬಲ ಕೊಟ್ಟಿದ್ದಾರೆ, ಸಿಕ್ಸ್ ಪ್ರಾಜೆಕ್ಟ್ಸ್ ಈಗಾಗಲೇ ಅಪ್ರೂವ್ ಆಗಿದೆ. ಇದರಿಂದ ಇಪ್ಪತ್ತೇಳು ಸಾವಿರ ಜಾಬ್ಸ್ ಕ್ರಿಯೇಷನ್ ಆಗುತ್ತೆ.
ಸೊ ಯಾಕೆ ಭಾರತದಲ್ಲಿ ನಿರುದ್ಯೋಗ ನಿರುದ್ಯೋಗ ಅನ್ನೋ ವಿಷಯ, ನಿರುದ್ಯೋಗ ಉದ್ಯೋಗ ಸೃಷ್ಟಿ ಒಂದು ದಿನದಲ್ಲಿ ಆಗೋದಲ್ಲ, ಹತ್ತು ವರ್ಷಗಳ ಹಿಂದೆ ಏನು ಮಾಡಿದ್ದಾರೋ ಅದು ಈಗ ಫಲ ಕೊಡುತ್ತೆ. ಸೊ ಈಗ ನೋಡಿ, ಒಂದು ಈ ಸೆಮಿಕಾನ್ ಪ್ರಾಜೆಕ್ಟ್ ಆರು ಪ್ರಾಜೆಕ್ಟ್ ಅಪ್ರೂವಲ್ ಅಲ್ಲಿ ಇಪ್ಪತ್ತೇಳು ಸಾವಿರ ಕೋಟಿ ಇಪ್ಪತ್ತೇಳು ಸಾವಿರ ಜಾಬ್ಸ್ ಕ್ರಿಯೇಷನ್ ಆಗ್ತಾ ಇರೋದು. ಸೊ ಇಂತಹ ಹತ್ತು ಹಲವು ಪ್ರಾಜೆಕ್ಟ್ಗಳು ತ್ರೀ ಸಿಕ್ಸ್ಟಿ ಡಿಗ್ರಿ ಭಾರತದ ಚಿತ್ರಣ ಹೇಗೆ ಬದಲಾಯಿಸ್ತಾ ಇದೆ ಅನ್ನೋದ್ರ ಕಂಪ್ಲೀಟ್ ಚಿತ್ರಣವನ್ನ ವಿತ್ ಡೇಟಾ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ನೋಡಿ. ಇನ್ನು ಚಿಪ್ ಡಿಸೈನರ್ಸು ಎರಡು ಸಾವಿರದ ಮೂವತ್ತ ಎರಡರಷ್ಟೊತ್ತಿಗೆ ಭಾರತ ಒಂದು ಟಾರ್ಗೆಟ್ ಸೆಟ್ ಮಾಡ್ಕೊಂಡಿದೆ. ಆ ನಿಟ್ಟಿನಲ್ಲಿ ಬಹಳ ದೂರ ಸಾಗ್ತಾ ಇದೆ ಇವತ್ತು. ಆ ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಚಿಪ್ ಡಿಸೈನರ್ಸು ಎರಡ್ ಸಾವಿರದ ಮೂವತ್ತೆರಡರಷ್ಟೊತ್ತಿಗೆ ರೆಡಿ ಇರಬೇಕು. ಆ ಥರ ಎಕೋಸಿಸ್ಟಮ್ ಅನ್ನ ಬಿಲ್ಡ್ ಮಾಡ್ಲಾಗ್ತಿದೆ. ಭಾರತ ಸೆಮಿಕಂಡಕ್ಟರ್ ಸೂಪರ್ ಪವರ್ ಆಗೋ ನಿಟ್ಟಿನಲ್ಲಿ ಹೆಜ್ಜೆ ಇಡ್ತಾ ಇದ್ದು, ಡೆಡಿಕೇಟೆಡ್ ವರ್ಕ್ ಫೋರ್ಸ್ ಅನ್ನ ಕ್ರಿಯೇಟ್ ಮಾಡೋದು, ಸೆಮಿಕಂಡಕ್ಟರ್ ಸೆಕ್ಟರ್ಗೆ ಸಪರೇಟ್ ಆಗಿ ಡೆಡಿಕೇಟೆಡ್ ವರ್ಕ್ ಫೋರ್ಸ್ ಅನ್ನ ಟ್ರೈನ್ ಅಪ್ ಮಾಡ್ತಿರೋದು. ಇವತ್ತು ಆಲ್ರೆಡಿ ಆ ಕ್ಷೇತ್ರದಲ್ಲಿ ನಾವು ಹಲವಾರು ಮೆಗಾ ಪ್ರಾಜೆಕ್ಟ್ಗಳನ್ನ ಶುರು ಮಾಡ್ತಿರೋದು, ಈಗಾಗಲೇ ಶುರು ಮಾಡಿರೋದು. ಅದರ ಜೊತೆಗೆ ಭವಿಷ್ಯ ಎರಡ್ ಸಾವಿರದ ಮೂವತ್ತೆರಡರ ಹೊತ್ತಿಗೆ ಯಾವ ತರ ಟಾರ್ಗೆಟ್ ಫಿಕ್ಸ್ ಆಗಿದೆ ಅನ್ನೋದು ನೋಡಿ. ಟ್ಯಾಲೆಂಟ್ ಅದಕ್ಕೆ ಸಂಬಂಧಪಟ್ಟಂತೆ chip making, fabrication, A T M P talent hunt ಮತ್ತೆ ಟ್ರೈನಿಂಗ್ ಶುರುವಾಗಿದೆ. ಹಾಗೆ ಟೈಮ್ ಲೈನ್ ಅನ್ನ ಫಿಕ್ಸ್ ಮಾಡ್ಕೊಂಡು, ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡ್ಕೊಂಡು ಕೆಲಸ ಮಾಡ್ತಿದ್ದಾರೆ ನೋಡಿ. ಎರಡ್ ಸಾವಿರದ ಮೂವತ್ತೆರಡರಷ್ಟೊತ್ತಿಗೆ ಒಂದು ಪಾಯಿಂಟ್ ಎರಡು ಮಿಲಿಯನ್ ವರ್ಕ್ ಫೋರ್ಸು ಇದಕ್ಕೆ ಡೆಡಿಕೇಟೆಡ್ ಆಗಬೇಕಾಗತ್ತೆ. ಚಿಪ್ ಡಿಸೈನರ್ಸು ಎರಡು ಲಕ್ಷದ ಎಪ್ಪತ್ತೈದು ಸಾವಿರ, ಫ್ಯಾಬ್ರಿಕೇಟರ್ಸು ಇಪ್ಪತ್ತೈದು ಸಾವಿರ, A T M P workers ಇಪ್ಪತ್ತೊಂಬತ್ತು ಸಾವಿರ. ಈ ರೀತಿ ಟಾರ್ಗೆಟ್ ಫಿಕ್ಸ್ ಮಾಡಿಕೊಂಡು ಆ ನಿಟ್ಟಿನಲ್ಲಿ ಭಾರತ ಈಗ ಕಾರ್ಯಪ್ರವೃತ್ತ ಆಗಿರೋದು. ಸೊ ಭವಿಷ್ಯವನ್ನ ಪ್ಲಾನ್ ಮಾಡುವಾಗ ಎರಡ್ ಸಾವಿರದ ಮೂವತ್ತೆರಡರಲ್ಲಿ Modi ನೇ ಪ್ರಧಾನಿ ಆಗಿರ್ತಾರ, ನಾನು ಪ್ರಧಾನಿ ಆಗಿರಲ್ಲ ಅಂದ್ರೆ ನಾನು ಈಗ ಯಾಕೆ ಮಾಡೋದು ಅಂತ ಯೋಚನೆ ಮಾಡೋಕ್ಕಾಗತ್ತಾ? ಇದು ತುಂಬಾ ಸಿಲ್ಲಿ ಸ್ಟೇಟ್ಮೆಂಟ್. ಆದ್ರೆ ಇದು ನಿಜವಾಗಿ ಅಸಲಿಯತ್ತು. ಎಷ್ಟೋ ರಾಜಕಾರಣಿಗಳು ಈಗಿಂದ ನೋಡ್ಕೊಳ್ಳೋಣ, ಈಗ ಸಾಲ ಮಾಡಿ ತಾತ್ಕಾಲಿಕವಾಗಿ ಖುಷಿ ಕೊಡೋಣ ಅನ್ನೋದಕ್ಕಿಂತ ಭವಿಷ್ಯದ ಲೆಕ್ಕಾಚಾರದಲ್ಲಿ ಪ್ಲಾನ್ ಮಾಡೋದು, ದೂರದೃಷ್ಟಿತ್ವ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ, ಭಾರತ ಜಾಗತಿಕವಾಗಿ ಅತಿ ದೊಡ್ಡ ಪವರ್ ಆಗಿದೆ, ಮತ್ತಿನ್ ಹತ್ತು ಹನ್ನೆರಡು ವರ್ಷಗಳಲ್ಲಿ ಜಗತ್ತಿನ ಎರಡನೆಯ ದೊಡ್ಡ ಆರ್ಥಿಕ ಶಕ್ತಿ ಆದ್ರೂ ಅಚ್ಚರಿ ಇಲ್ಲ ಅನ್ನುವಂಥ ರಿಪೋರ್ಟ್ಸ್ ಬರ್ತಿವೆ. ಇನ್ನ ಹನ್ನೆರಡು ವರ್ಷಗಳಲ್ಲೇ ಎರಡನೆಯ ದೊಡ್ಡ ಶಕ್ತಿ ಅಂದ್ರೆ ಅದು ಸಣ್ಣ ಅಚೀವ್ಮೆಂಟ್ ಆಗಲ್ಲ. ಎಲ್ಲಿಂದ ಎಲ್ಲಿಗೆ ಜಂಪ್ ಮಾಡ್ದಂಗೆ ಆಯ್ತು ನಾವು. ಮೂರು ದಶಕಗಳಲ್ಲಿ ಯಾರೂ ಊಹೆ ಮಾಡದಂಥ ಬೆಳವಣಿಗೆ ಆಯ್ತು ಇದು. ಸೊ ಇದನ್ನ ಸಾಧಿಸಬೇಕು ಅಂದ್ರೆ ಇಷ್ಟೇ ವೇಗವಾಗಿ ಮುಂದಕ್ಕೆ ಸಾಗಬೇಕು. ಇನ್ನು ಅಮೆರಿಕಾಗೆ ಭಾರತ ಸೆಡ್ ಹೊಡಿತಲ್ಲ, ಆ ಪವರ್ ತಂದುಕೊಂಡಿದ್ದಕ್ಕೆ ಇವತ್ತು ಸೆಡ್ ಹೊಡಿಯೋಕಾಯ್ತು. ಹೇಗೆ ಸೆಡ್ ಹೊಡೆದ್ವಿ? ನೀವು ಟ್ಯಾರಿಫ್ ಹಾಕ್ತೀರಾ, ನಮ್ಮ ರಫ್ತುದಾರರಿಗೆ ಸಮಸ್ಯೆ ಆಗತ್ತೆ.
ಅದಕ್ಕೆ ಪರ್ಯಾಯವಾಗಿ ಒಂದು ದೊಡ್ಡ ರಾಷ್ಟ್ರಕ್ಕೆ ಪರ್ಯಾಯವಾಗಿ ನಲವತ್ತು ರಾಷ್ಟ್ರಗಳ ಜೊತೆ ಕೈ ಜೋಡಿಸ್ತು ಭಾರತ ವಾಣಿಜ್ಯ ವ್ಯಾಪಾರ ಒಪ್ಪಂದಕ್ಕೆ. ತಕ್ಷಣ ಕ್ವಿಕ್ ರಿಯಾಕ್ಷನ್, ಅಲ್ಲಿ ಹಾಕ್ತಾ ಇದ್ದಂಗೆ ಇಲ್ಲಿ ಮಾತುಕತೆ. ಸೊ ಅಮೆರಿಕಾನೇ ಈಗ ಮಂಡಿಯೂರಿ ಭಾರತದ ಜೊತೆಗೆ ಮಾತುಕತೆಗೆ ಕರಿಬೇಕಾಯ್ತು. ನಾಲ್ಕು ಸಲ ಕಾಲು, ಇಲ್ಲಿಂದ ರಿಜೆಕ್ಟ್. ಈಗ ಮೊನ್ನೆ ಅಧಿಕೃತವಾಗಿ ಅನೌನ್ಸ್ಮೆಂಟ್ ಮಾಡಿದ್ರು ಟ್ರೇಡ್ ಡೀಲ್ ಮತ್ತೆ ಆನ್ ಆಗಿದೆ ಅಂತ. Modi ಕೂಡ ಅದನ್ನ ಎಸ್ ನಮ್ಮ ಟೀಮ್ ಆದಷ್ಟು ಬೇಗ ಕನ್ಕ್ಲೂಷನ್ ತರೋಕ್ ವರ್ಕ್ ಮಾಡ್ತಿದೆ ಅಂತ ಹೇಳಿದ್ರು. ಸೊ ಯಾರು ಹುಡ್ಕೊಂಡ್ ಬಂದ್ರು? ಅಮೆರಿಕಾನೇ ಹುಡ್ಕೊಂಡು ಬಂತಲ್ವಾ. ಅನಿವಾರ್ಯವಾಯ್ತು. ಈ ಟ್ರೇಡ್ ಡೀಲ್ ಓಕೆ ಆದ್ರೆ ಟ್ಯಾರಿಫ್ ಕೂಡ ಕಟ್ ಆಗತ್ತೆ, ಡೌಟೇ ಇಲ್ಲ. ಈಗ ಹಾಕದಷ್ಟಂತೂ ಹಾಕಕ್ಕಾಗಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಹಾಕಬಹುದು. ಇದೇ ರೀತಿ ಚೀನಾಗೆ ಹೆಂಗ್ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದೆ ನೋಡಿ. ಚೀನಾ ಹೆಂಗ್ ಆಟ ಆಡಿಸ್ತಿದೆ ಭಾರತವನ್ನ. ಈ ರೇರ್ ಅರ್ತ್ ಮಿನರಲ್ಸು, ಮ್ಯಾಗ್ನೆಟ್ಸು, ನಮ್ಮ ವೆಹಿಕಲ್ಸ್ ಮಾಡಬೇಕು ಅಂದ್ರೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರಿಲೇಟೆಡ್ ಎಲ್ಲ ಐಟಮ್ಸು, ರೇರ್ ಅರ್ಥ್ಸ್ ಎಲ್ಲ ಅದು ಅಲ್ಲಿಂದಾನೇ ಬರೋದು. ಚೀನಾದಲ್ಲೇ ಅತಿ ಹೆಚ್ಚಿನ ಸಪ್ಲೈ ಇರೋದು, ಅಲ್ಲಿಂದಾನೇ ಇಡೀ ಜಗತ್ತಿಗೆ. ಮತ್ತು ಅದನ್ನು ಯಾರು ಸೃಷ್ಟಿ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ. ರೇರ್ ಅರ್ತ್ ಸಿಗೋದು, ಆ ಮಟೀರಿಯಲ್ಸು ಮಿನರಲ್ಸು ಸಿಗೋದು ಜಗತ್ತಿನ ಯಾವ ಭಾಗದಲ್ಲಿದೆ ಅನ್ನೋದನ್ನ ಹೇಳೋಕ್ಕಾಗಲ್ಲ. ಸೊ ಅದು ಒಂದು ದೇಶದ ಸ್ವತ್ತು ಅಂತಾನೆ ಕನ್ಸಿಡರ್ ಮಾಡಲ್ಲ, ಅದನ್ನ ಸ್ವಾರ್ಥಕ್ಕಾಗಿ ಬಳಸ್ಕೊಳ್ಳಬಾರ್ದು ಅನ್ನೋ ನಿಯಮನೇ ಇದೆ. ಆದ್ರೂ ಚೀನಾ ಆಟ ಆಡಿಸ್ತಿದೆ, ಅದರಲ್ಲೂ ವಿಶೇಷವಾಗಿ ಭಾರತಕ್ಕೆ ಕೊಡ್ತಾ ಇಲ್ಲ. ಇಲ್ಲಿ ಪ್ರೊಡಕ್ಷನ್ ಡೌನ್ ಆಗಲಿ, ತಮ್ಮ ಮೇಲೆ ಡಿಪೆಂಡ್ ಆಗಲಿ, ತಮ್ಮನ್ ಗೋಗರ್ಲಿ ಅಂತ ಪ್ರಯತ್ನ ಪಡ್ತಿದ್ದಾರಲ್ಲ, ಅದಕ್ಕೆ ಹೆಂಗ್ ಸೆಡ್ ಹೊಡಿತಿದೆ. ಅದಕ್ಕೆ ಆಲ್ಟರ್ನೇಟಿವ್ ಅಂದ್ರೆ ಮ್ಯಾನ್ಮಾರ್ ನಮಗೆ ಒಳ್ಳೆ ಸೋರ್ಸ್ ಆಗಬಲ್ದು. ಆದರೆ ಮ್ಯಾನ್ಮಾರ್ ಯಾರ ಕಂಟ್ರೋಲ್ ಇದೆ? Once again China. ಆದರೆ ಮ್ಯಾನ್ಮಾರಲ್ಲಿರುವಂಥ ರೆಬಲ್ ಗ್ರೂಪ್ ಜೊತೆ ಭಾರತ ಟೈಅಪ್ ಮಾಡ್ಕೊಂಡಿದೆ ನೋಡಿ ಹೇಗಿದೆ ಸ್ಟ್ರಾಟಜಿ ಅಂತ. ಅಲ್ಲಿರುವಂಥ ರೆಬಲ್ ಗ್ರೂಪ್ ಒಂದಿದೆ, ಅದಕ್ಕೆ ಕಚಿನ್ ಇಂಡಿಪೆಂಡೆನ್ಸ್ ಆರ್ಮಿ ಅಂತ, ಕೆ ಐ ಎ. ಅವರ ಜೊತೆಗೆ ರೇರ್ ಅರ್ತ್ ಸ್ಯಾಂಪಲ್ಸ್ ಮಾತುಕತೆಯನ್ನ ಮಾಡ್ಕೊಂಡಿದೆ. ರೇರ್ ಅರ್ತ್ ಮ್ಯಾಗ್ನೆಟ್ಸ್ ಅನ್ನ ಇಲ್ಲಿ ಕಳಿಸ್ಕೊಳ್ಳೋದಿಕ್ಕೆ ರಿಸ್ಟ್ರಿಕ್ಷನ್ ಹಾಕ್ತಾ ಇದ್ದ ಹಾಗೆ ತಡ ಮಾಡದೆ ಭಾರತ ಬೇರೆ ಅವಕಾಶಗಳನ್ನ ಹುಡ್ಕೋಕ್ ಶುರು ಮಾಡ್ತು. ಮತ್ತು ಲಾಜಿಸ್ಟಿಕ್ ಚಾಲೆಂಜ್ ಇದೆ ಅಲ್ಲಿ ಟ್ರಾನ್ಸ್ಪೋರ್ಟ್ ಮಾಡ್ಕೊಳ್ಳೋದಕ್ಕೆಲ್ಲ. ಸೊ ಸಂಬಂಧಪಟ್ಟಂಥ ಕಂಪನಿಗಳಿಗೆ ಈಗ ಭಾರತ ಸರ್ಕಾರದಿಂದಾನೇ ಬಹಳ ಸೂಕ್ಷ್ಮವಾದ ಸಂದೇಶ ಹೋಗಿದೆ. ಮ್ಯಾನ್ಮಾರಲ್ಲಿರುವಂಥ ಒಂದು ರೆಬಲ್ ಗ್ರೂಪ್, ಅಲ್ಲಿರುವಂಥ ಆಡಳಿತ ಮತ್ತು ಚೀನಾ ಕಂಟ್ರೋಲು, ಇದಕ್ಕೆ ವಿರುದ್ಧವಾಗಿ ನಿಂತಿರುವಂಥ ಒಂದು ವೆರಿ ಇಂಪಾರ್ಟೆಂಟ್, ಅವರು ಬಹಳ ದೊಡ್ಡ ಮಟ್ಟದಲ್ಲಿ ಹಿಡಿತ ಹೊಂದಿದ್ದಾರೆ. ಆ ಗ್ರೂಪ್ ಜೊತೆಗೆ ಭಾರತ ಟೈಅಪ್ ಮಾಡಿಕೊಂಡು ಈಗ ಶಾಕ್ ಕೊಡ್ತಿದೆ ಚೀನಾಗೆ. ಮತ್ತು ನಮ್ಮಲ್ಲೂ ಕೂಡ ಇಂತಹ ರೇರ್ ಅರ್ತ್ ಮಿನರಲ್ಸ್ ಹುಡುಕಾಟ, ಎಕ್ಸ್ಪ್ಲೋರ್ ಮಾಡುವಂಥ ಬಜೆಟ್ ಅನ್ನು ಕೂಡ ಜಾಸ್ತಿ ಮಾಡಿ ಆ ಕೆಲಸವನ್ನು ಮಾಡಲಾಗ್ತಿದೆ. ಸೊ ಭಾರತದ ಭವಿಷ್ಯಕ್ಕೆ ನಾವು ಅಡ್ಡಗಾಲು ಹಾಕ್ತೀವಿ ಅಂದ್ರೆ ಅದು ಸಾಧ್ಯವೇ ಆಗಬಾರ್ದು. ಆ ರೀತಿ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಭಾರತ ಯೋಚನೆ ಮಾಡ್ತಾ ಇದೆ. ಸೊ ಇವತ್ತು ಅಮೆರಿಕ ಮತ್ತು ಚೀನಾ ಇಬ್ಬರನ್ನೂ ಕೂಡ ಚೆನ್ನಾಗಿ ಆಟ ಆಡಿಸೋ ಕಲೆಯನ್ನ ಭಾರತ ಕಲ್ತ್ಕೊಂಡಿರೋದು ಭಾರತ ಚೀನಾಗಿಂತ ವೇಗವಾಗಿ ಬೆಳೀತಾ ಇದೆ, ಆರ್ಥಿಕವಾಗಿ ಬಹಳ ರೈಟ್ ಟ್ರ್ಯಾಕಲ್ಲಿ ಸಾಗ್ತಾ ಇದೆ ಅಂತ ನೋಡಿ ಹಾರ್ವರ್ಡ್ ಪ್ರೊಫೆಸರ್ ಗ್ರಹಾಮ್ ಆಲಿಸನ್ ಅದನ್ನೇ ಹೇಳ್ತಿದ್ದಾರೆ. ಅಮೆರಿಕ ಚೀನಾ ಯುದ್ಧಕ್ಕಿಳಿದಿವೆ, ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಅಸ್ಥಿರತೆ, ದಂಗೆ ಎಬ್ಬಿಸೋದು, ಅವರವರ ಪೈಪೋಟಿ ಜಟಾಪಟಿಗಿಳಿದಿರೋದು. ಆದ್ರೆ ಭಾರತ ಈಗ ಎಲ್ಲರನ್ನೂ ಮೀರಿ ಬೆಳೀತಾ ಇದೆ, ಡ್ರಾಮ್ಯಾಟಿಕಲಿ ಫಾಸ್ಟರ್ ದ್ಯಾನ್ ಬೀಜಿಂಗ್ ನಾವು ಅಂತ ಹೇಳ್ತಾ ಇದ್ದಾರೆ ಹಾರ್ವರ್ಡ್ ಪ್ರೊಫೆಸರ್. ಎಕ್ಸ್ಪರ್ಟ್ಗಳ ಅಭಿಪ್ರಾಯವೇ ಇದು, ಭಾರತ ಇನ್ನು ಒಂದು ದಶಕದಲ್ಲಿ ಎಲ್ಲೋ ಇರುತ್ತೆ ಅನ್ನೋದನ್ನ ಪ್ರೆಡಿಕ್ಟ್ ಮಾಡ್ತಾ ಇರೋದು. ಇನ್ನು ನೋಡಿ, ಭಾರತ ಎಲ್ಲದಕ್ಕೂ ಸಿದ್ಧ ಆಗ್ತಿದೆ. ನಾಳೆ ಏನಾದರೂ ಒತ್ತಡ ಶುರುವಾಗಬಹುದು, ಗ್ಲೋಬಲಿ ಯಾವುದೋ ಒಂದು ಪರಿಸ್ಥಿತಿ ಉಂಟಾಗಬಹುದು. ಎಲ್ಲಕ್ಕಿಂತ ಪ್ರಮುಖವಾಗಿ ಎಲ್ಲಿ ತನಕ ಅಮೆರಿಕದ ಟೆನ್ಷನ್ ಅವರ ಡಾಲರ್ಗೆ ಬಲ ಇರೋ ತನಕ, ಡಾಲರ್ಗೆ ನೇರವಾಗಿ ಸವಾಲು ಹಾಕದೆ ಯಾವ ರೀತಿ ಟ್ಯಾಕಲ್ ಮಾಡ್ತಿದ್ದಾರೆ Modi ಮತ್ತು ಅದಕ್ಕೆ ಪರ್ಯಾಯವನ್ನ ಹೇಗೆ ಸೃಷ್ಟಿಸಲಾಗ್ತಾ ಇದೆ. ಡಾಲರ್ಗೆ ಎಲ್ಲಿ ತನಕ ಬಲ, ಎಲ್ಲಿ ತನಕ ತೈಲ ಖರೀದಿ ಎಗ್ಗಿಲ್ಲದೆ ಸಾಗ್ತಾ ಇರುತ್ತೆ, ಅದ್ರ ಮೇಲೆನೆ ಅವಲಂಬನೆ ಇರುತ್ತಲ್ಲ, ಅಲ್ಲಿ ತನಕ ಡಾಲರ್ ಅಲ್ಲಾಡ್ಸೋದಕ್ಕಾಗಲ್ಲ. ಅದಕ್ಕೆ ಅಮೆರಿಕ ಯಾವಾಗ್ಲೂ trump ಇರ್ಲಿ ಇನ್ನೊಬ್ಬ ಇರ್ಲಿ, ಡ್ರಿಲ್ ಮಾಡಿ ಡ್ರಿಲ್ ಮಾಡಿ ಅಂತ ಹೇಳ್ತಾನೆ ಇರ್ತಾರೆ. ಅವ್ರಿಗೆ ಡ್ರಿಲ್ ಆದಷ್ಟು ಡಾಲರ್ಗೆ ಬಲ, ಭವಿಷ್ಯ ಗಟ್ಟಿ ಅಂತ. ಭಾರತ ಅದಕ್ಕೆ ಏನು ಮಾಡ್ತಾ ಇದೆ ಪರ್ಯಾಯ ಅಂತ ಕೇಳಿದ್ರೆ, ರಿನ್ಯೂಯಬಲ್ ಎನರ್ಜಿಯಲ್ಲಿ ಯಾರು ಅಂದುಕೊಳ್ಳದ ಮಟ್ಟಿಗೆ ಸಾಧನೆಯನ್ನ ಮಾಡ್ತಾ ಇದೆ. ಅದು ಸೋಲಾರ್ ಎನರ್ಜಿ ಇರ್ಬೋದು, ವಿಂಡ್ ಪವರ್ ಇರ್ಬೋದು, ಬೇರೆ ಆಪ್ಷನ್ ಅನ್ನ ಎಲ್ಲರೂ ಒಂದು ಸಣ್ಣದಾಗಿ ಆ ಕಡೆ ಈ ಕಡೆ ಮಾಡ್ತಾ ಇದ್ರೆ ಭಾರತ ಅದರಲ್ಲೇ ಎಲ್ಲವನ್ನ ಸರಿದೂಗಿಸ್ಕೊಳ್ಳೋ ಮಟ್ಟಿಗೆ ಟಾರ್ಗೆಟ್ ಫಿಕ್ಸ್ ಮಾಡಿಕೊಂಡು ಅದರಲ್ಲಿ ಅರ್ಧ ಗೋಲ್ ರೀಚ್ ಆಗಿಬಿಟ್ಟಿದೆ. ಎರಡ್ ಸಾವಿರದ ಮೂವತ್ತಕ್ಕೆ ನೋಡಿ, ಈಗ ನಾವು ಎಷ್ಟು ರೀಚ್ ಆಗಿದ್ದೀವಿ? ಇನ್ನೂರ ಐವತ್ತು ಗಿಗಾ ವ್ಯಾಟ್ ರೀಚ್ ಆಗಿದ್ದೀವಿ. ಆ ಒಂದು ಟಾರ್ಗೆಟ್ ಅನ್ನು ರೀಚ್ ಆಗಿದ್ದೀವಿ. ಐದ್ನೂರು ಗಿಗಾ ವ್ಯಾಟ್ ಎರಡ್ ಸಾವಿರದ ಮೂವತ್ತಕ್ಕೆ ರೀಚ್ ಆಗಬೇಕು ಅನ್ನುವಂಥ ಟಾರ್ಗೆಟ್ ಫಿಕ್ಸ್ ಆಗಿರೋದು ಅರ್ಧ ದಾರಿಗೆ ತಲುಪಿ ಆಗ್ಬಿಟ್ಟಿದೆ. ಈಗಾಗಲೇ ಕೇಂದ್ರ ಸಚಿವರುಗಳು ಪ್ರಹ್ಲಾದ್ ಜೋಶಿ ಅವರು ಇರಬಹುದು, ಬೇರೆ ಬೇರೆ ಮಿನಿಸ್ಟರ್ಸ್ ಎಲ್ಲ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಶೇರ್ ಮಾಡಿದ್ದನ್ನು ನೋಡಿರ್ತೀರಿ ನೀವು ಕೂಡ. ಭಾರತ ಸರ್ಕಾರ ಎಷ್ಟು ದೊಡ್ಡ ಯೋಜನೆಯನ್ನ ಕೈಗೆತ್ತಿಕೊಂಡು ಯಶಸ್ವಿಯಾಗಿದೆ ಅನ್ನೋದ್ರ ಸುತ್ತ. ಅದರಲ್ಲಿ ಬಯೋ ಎನರ್ಜಿ ಇರಬಹುದು, ಸೋಲಾರ್ ಎನರ್ಜಿ ಬಹುಮುಖ್ಯವಾಗಿ ನಮಗೆ ಭಾರತಕ್ಕಿರುವಂಥ ಗಾಡ್ ಗಿಫ್ಟ್ ಅದು. ಅತಿ ದೊಡ್ಡ ಸೋಲಾರ್ ಪವರ್ ಕಂಟ್ರಿಯಾಗಿ ನಾವು ಬೆಳೆದು ನಿಂತಿದ್ದೀವಿ. Wind power, hydro, bio energy, nuclear power ಎಲ್ಲದರಲ್ಲೂ ಕೂಡ ಭಾರತ ಮುಂದಕ್ಕೆ ಸಾಗ್ತಿದೆ. ಐದುನೂರು ಗಿಗಾ ವ್ಯಾಟ್ ಎರಡು ಸಾವಿರದ ಮೂವತ್ತಕ್ಕೆ ಅಚೀವ್ ಮಾಡೋದಕ್ಕೆ ಸರ್ವಸನ್ನದ್ಧವಾಗಿದೆ. ಈಗ ಅದರಲ್ಲಿ ಅತಿ ಹೆಚ್ಚು ಅಂದರೆ ನೂರಿಪ್ಪತ್ತ್ಮೂರು ಪಾಯಿಂಟ್ ಒಂದು ಮೂರು ಗಿಗಾ ವ್ಯಾಟ್ ಸೋಲಾರ್ ಕೆಪಾಸಿಟಿನೇ ನಾವು ಡೆವಲಪ್ ಮಾಡಿರೋದು. ಈ ರೀತಿಯಲ್ಲಿ ನಾಳೆ ನಾವು ಫ್ಯೂಯಲ್ ಮೇಲೆ ಡಿಪೆಂಡ್ ಆಗಿದ್ದು, ಜಾಗತಿಕವಾಗಿ ಇನ್ಫ್ಲೇಷನ್ ಕಂಟ್ರೋಲ್ ಮಾಡೋದಕ್ಕಾಗದೆ ಯಾವುದೋ ಒಂದು ಸಂಘರ್ಷನೋ ಒತ್ತಡದ ಪರಿಸ್ಥಿತಿಯಲ್ಲೋ ಬೆಲೆ ಏರಿಕೆ ನಿಯಂತ್ರಿಸೋದಕ್ಕಾಗದ ರೀತಿಯಲ್ಲಿ ಭಾರತ ನಲುಗಬಾರ್ದು ಅಂತ ಈಗಲೇ ಅದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನ ಭಾರತ ಮಾಡಿಕೊಂಡಿದೆ. ನಾಳೆ ಈ ಹೆಸರಲ್ಲಿ ಯಾರು ನಮ್ಮನ್ನ ಆಟ ಆಡ್ಸೋಕ್ಕಾಗಲ್ಲ, ಟಚ್ ಕೂಡ ಮಾಡೋಕ್ಕಾಗಲ್ಲ. ಭಾರತ ಯಾರ ಮೇಲೇನು ಅವಲಂಬನೆ ಆಗಿ ಅವರಿಲ್ಲ ಅಂದ್ರೆ ನಾವು ಮುಳುಗೇ ಹೋಗ್ತೀವಿ ಅನ್ನೋ ಪರಿಸ್ಥಿತಿಯಲ್ಲಿ ಇಲ್ಲ. ಯಾಕೆ ಇವತ್ತಿಲ್ಲ ಅಂದ್ರೆ ತ್ರೀ ಸಿಕ್ಸ್ಟಿ ಡಿಗ್ರಿ ಅರೇಂಜ್ಮೆಂಟ್ಸ್ ಆಗ್ತಾ ಇದೆ. ನಾಳೆ ಚೀನಾ ಹೆಂಗೆ ಆಟ ಆಡಿಸ್ಬೋದು, ಅಮೆರಿಕ ಹೆಂಗೆ ಆಟ ಆಡಿಸ್ಬೋದು, ಕೊಲ್ಲಿ ರಾಷ್ಟ್ರಗಳು ನಮ್ಮನ್ನು ಹೆಂಗೆ ಆಟ ಆಡಿಸ್ಬೋದು, ಇನ್ನೊಬ್ರು ಹೆಂಗೆ ಕತಾರ್ ಹೆಂಗೆ ಆಟ ಆಡಿಸ್ಬೋದು, ಎಲ್ಲದಕ್ಕೂ ಸಿದ್ಧ ಆಗಿದೆ ಭಾರತ.
ಯಾರೂ ಇಲ್ಲದೆ, ಅಂದರೆ ಅಫ್ಕೋರ್ಸ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಡಂಬಡಿಕೆ ಇರುತ್ತೆ, ಆದರೆ ಆಟ ಆಡಿಸೋದಕ್ಕಾಗದ ರೀತಿಯಲ್ಲಿ ಸ್ವ ಸ್ವಾವಲಂಬಿಯಾಗಿ ಸ್ವಂತ ಬಲದ ಮೇಲೆ ಎಲ್ಲ ಬಗೆಯಲ್ಲೂ ಕೂಡ ತ್ರೀ ಸಿಕ್ಸ್ಟಿ ಡಿಗ್ರಿ ಡೆವಲಪ್ಮೆಂಟನ್ನು ಭಾರತ ಯಾವ ರೀತಿ ಮಾಡಿದೆ ಅನ್ನುವಂಥ ಡೇಟಾ ನೀವು ನೋಡಬಹುದು. ಈಗ ನೋಡಿ, ಡಾಲರ್ಗೆ ಇನ್ನೊಂದು ಶಾಕ್ ಹೇಗೆ ಅಂದರೆ, ಮಾರಿಷಸ್ ಜೊತೆಗೆ ಒಪ್ಪಂದ ಮಾಡ್ಕೊಂಡಿದ್ದಾರೆ, ಆರು ಸಾವಿರ ಕೋಟಿ ಪ್ಯಾಕೇಜು. ಅಲ್ಲೂ ಕೂಡ ಏನು ವ್ಯಾಪಾರಕ್ಕೆ ಸ್ಥಳೀಯ ಕರೆನ್ಸಿ ಬಳಕೆಗೆ ನಿರ್ಧಾರ ಮಾಡಲಾಗಿದೆ. ಹೇಗೆ ರಷ್ಯಾ ಜೊತೆಗೆ ಬಿಗ್ ಡೀಲ್ ಅಲ್ವಾ ಇದು? ಅಮೆರಿಕ ಯಾಕೆ ಕಣ್ಣು ಕೆಂಪು ಮಾಡ್ಕೊಂಡಿದೆ? ಲೋಕಲ್ ಕರೆನ್ಸಿಯಲ್ಲಿ ವ್ಯಾಪಾರ ವಹಿವಾಟು ನಡೀತಾ ಇದೆ. ಈಗ ಮಾರಿಷಸ್ ಜೊತೆ ಭಾರತ ಮಾರಿಷಸ್ ಮಧ್ಯೆ ವ್ಯಾಪಾರಕ್ಕೆ ಸ್ಥಳೀಯ ಕರೆನ್ಸಿ ಬಳಕೆಗೆ ಪ್ರಧಾನಿ Modi ಕರೆ ಕೊಟ್ಟಿದ್ದಾರೆ. ನಿರ್ಧಾರ ಆಗಿದೆ, ಮಾತುಕತೆಯಾಗಿದೆ. ಆರು ಸಾವಿರ ಕೋಟಿ ವಿಶೇಷ ಆರ್ಥಿಕ ಪ್ಯಾಕೇಜ್ ಅನ್ನು ಗುರುವಾರ ಘೋಷಣೆ ಮಾಡಲಾಗಿದೆ. ಕಡಲ ಭದ್ರತೆ ಸೇರಿದಂತೆ ಅನೇಕ ಕ್ಷೇತ್ರಗಳಲ್ಲಿ ದ್ವಿಪಕ್ಷೀಯ ಸಂಬಂಧ ಮತ್ತಷ್ಟು ಬಲಗೊಳಿಸುವ ಏಳು ಒಪ್ಪಂದಗಳಿಗೆ ಸಹಿ ಹಾಕಲಾಗಿದೆ. Modi ಸದಾ ಸಣ್ಣ ಪುಟ್ಟ ರಾಷ್ಟ್ರಗಳಿಗೆ, ದ್ವೀಪ ರಾಷ್ಟ್ರಗಳಿಗೆ ವಿಸಿಟ್ ಹಾಕ್ತಾ ಇರ್ತಾರೆ. ಯಾವುದಿದು ರಾಷ್ಟ್ರ ಅಂತ ಅನ್ನುವಷ್ಟರ ಮಟ್ಟಿಗೆ ಈಗ ಕ್ರೊಯೇಷಿಯಾಗ ಹೋಗಿ ಬಂದ್ರು, ಮಾರಿಷಸ್ ಜೊತೆ ಒಪ್ಪಂದ. ಮಾರಿಷಸ್ ಜೊತೆ ನಮ್ಮ ಸಂಬಂಧ ಮುಂಚೆಯಿಂದನೂ ಚೆನ್ನಾಗೇ ಇದೆ. ಆದರೆ ಸಣ್ಣ ಸಣ್ಣ ರಾಷ್ಟ್ರಗಳತ್ತ ಭಾರತ ಹೆಚ್ಚು ಒತ್ತು ಕೊಡ್ತಿದೆ. ಗ್ಲೋಬಲ್ ಸೌತ್ ಲೀಡರ್ ಆಗೋ ನಿಟ್ಟಿನಲ್ಲಿ ತುಂಬಾ ಇಂಪಾರ್ಟೆಂಟ್. ಮತ್ತು ಯಾವುದೋ ಒಂದು ರಾಷ್ಟ್ರ ಎದುರು ಹಾಕ್ಕೊಂಡ್ರು ಸಣ್ಣ ಸಣ್ಣ ಹತ್ತು ರಾಷ್ಟ್ರಗಳನ್ನು ಒಗ್ಗೂಡಿಸಿ ನಮಗೆ ಬೇಕಾದ್ದನ್ನು ಪಡ್ಕೊಳ್ಬಹುದು. ಆಫ್ರಿಕನ್ ರಾಷ್ಟ್ರಗಳ ಜೊತೆಗೆ ನಮ್ಮ ಸಂಬಂಧ ಬಹಳ ಗಟ್ಟಿಯಾಗಿದೆ. ನಮ್ಮ ಪ್ರಾಡಕ್ಟನ್ನು ಆ ಕಡೆ ಡೈವರ್ಟ್ ಮಾಡೋದಕ್ಕೆ ತುಂಬ ಒಂದು ಒಳ್ಳೆಯ ದಾರಿಯನ್ನು ಓಪನ್ ಮಾಡಿರೋದು. ಇದೆಲ್ಲವೂ ಅಮೆರಿಕ ಚೀನಾಗೆ ಮುಟ್ಟು ನೋಡ್ಕೊಳ್ಳುವಂಥ ಏಟು. ಎಲ್ಲೆಲ್ಲಿ ಹೊಡೆಯಬಹುದೋ ಅಲ್ಲಲ್ಲಿ ಸೈಲೆಂಟ್ ಆಗಿ, ನೇರ ನೇರ ಅಲ್ಲ. ಈಗ ಅಮೆರಿಕ ಮಾಡ್ತಿದೆಯಲ್ಲ ಆ ಸ್ಟೈಲಲ್ಲ, ನಾವು ಅಮೆರಿಕ ಜೊತೆಗೂ ಚೆನ್ನಾಗಿದ್ದೀವಿ. ಟ್ರೇಡ್ ಡೀಲು ಮತ್ತೆ ಆನ್ ಆಗಿದೆ. ಈಗ ಪಿಯೂಷ್ ಗೋಯಲ್ ಅವರು ಈಗ ಹೇಳ್ತಿದ್ದಾರೆ ಎಲ್ಲ ಚೆನ್ನಾಗಿ ನಡೀತಾ ಇದೆ ಮಾತುಕತೆ, ಮ್ಯೂಚುವಲಿ ಬೆನಿಫಿಷಿಯಲ್ ಆಗಿ ಎಲ್ಲ ಫೈನಲ್ ಆಗುತ್ತೆ ಅಂತ ಅಂದ್ಕೊಳ್ತಿದ್ದೀವಿ ಅಂತ. ಅಮೆರಿಕನೂ ನಾವೇನು ಕಂಪ್ಲೀಟ್ ಆಗಿ ಎದುರು ಹಾಕೊಳ್ಳೋಕೆ ಇಷ್ಟನೇ ಪಡ್ತಿಲ್ಲ. ಅವರಾಗೆ ಬಂದ್ರೆ ನಮಗೆ ಗೊತ್ತು ಹೆಂಗೆ ಅಂತ, ಅದು ಈಗ ತೋರಿಸಾಗಿದೆ ಆಲ್ರೆಡಿ. ಸೊ ಚೀನಾಗೆ ಪಾಠ ಕಲಿಸ್ಕೊಂಡು, ಅಮೆರಿಕಾಗೆ ಪಾಠ ಕಲಿಸ್ಕೊಂಡು ಭಾರತ ಇವತ್ತು ಎಲ್ಲ ಸಾಧಿಸೋದಕ್ಕೆ ಹೇಗೆ ಸಾಧ್ಯ ಆಗ್ತಿದೆ ಅಂದ್ರೆ ಆ ಸ್ಟೇಜಿಗೆ ಬಂದು ನಿಂತಿದೆ. ಈಗ ಹತ್ತು ವರ್ಷಗಳಲ್ಲಿ, ಒಂದು ದಶಕದಲ್ಲಿ ನಮ್ಮ ಪ್ರೊಡಕ್ಷನ್ನು, ರಫ್ತು, ಮ್ಯಾನುಫ್ಯಾಕ್ಚರಿಂಗ್ ಮತ್ತು ಸರ್ವಿಸ್ ಸೆಕ್ಟರಲ್ಲಿ ಆಗಿರುವಂಥ ಗ್ರೋತು, ಇನ್ಫ್ರಾಸ್ಟ್ರಕ್ಚರ್ ಕಾರಣದಿಂದಾಗಿ ಆಗ್ತಿರುವ ಇನ್ವೆಸ್ಟ್ಮೆಂಟ್ ಇರಬಹುದು ಮತ್ತು ಈ ರೀತಿ ಜಿ ಎಸ್ ಟಿ ರಿಫಾರ್ಮ್ಗಳಿರಬಹುದು, ಅದು ಕೂಡ ಹೂಡಿಕೆದಾರರನ್ನ ಕೈ ಬೀಸಿ ಕರಿತಾ ಇದೆ. ಇವೆಲ್ಲವೂ ಕೂಡ ನಮ್ಮಲ್ಲಿ ಸುಧಾರಿತ ಟೆಕ್ನಾಲಜಿ ಅಳವಡಿಕೆ, ಭವಿಷ್ಯದ ಲೆಕ್ಕಾಚಾರ ಹಾಕ್ಕೊಂಡು ರೈಟ್ ಟ್ರ್ಯಾಕಲ್ಲಿ ಸಾಗ್ತಾ ಇರೋದು. ಭಾರತ ಎಷ್ಟು ಸ್ಟ್ರಾಂಗ್ ಅಂದರೆ ಇವತ್ತು ಜಾಗತಿಕ ರೇಟಿಂಗ್ ಏಜೆನ್ಸಿಗಳಿಗೆ ಎಷ್ಟಿರ್ಬೋದು ಇವರ ಗ್ರೋತ್ ರೇಟ್ ಅನ್ನೋದನ್ನು ಒಂದೇ ಸಲ ಪ್ರೆಡಿಕ್ಟ್ ಮಾಡೋಕ್ಕೂ ಆಗ್ತಿಲ್ಲ. ಅದನ್ನು ಮೀರಿ ಭಾರತ ಪ್ರತಿ ಸಲವೂ ಬೆಳೆದು ಅಚ್ಚರಿ ಕೊಡ್ತಾ ಇದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.